ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್. ರಾತ್ರಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಸಾರವಾಡ್ ಗ್ರಾಮದ ಅಂಬರೀಶ್ ಪವಾರ್ ಅವರ ಜಮೀನಿನಲ್ಲಿ ಮನುಕು ಸೆಡ್ಡಿನ ಪ್ಲಾಸ್ಟಿಕ್ ಹುರಿದು ಮನುಕು ನೆಲಕ್ಕೆ ಬಿದ್ದು ಅಪಾರ ಪ್ರಮಾಣದ ಅಂದಾಜು 7 ಲಕ್ಷ ರೂಪಾಯಿಗಳ ಹಾನಿಯಾಗಿದೆ.
ನಾಡಗೀತೆ ಕಲಾವಿದರಿಂದ ಅಗ್ರಪಂಕ್ತಿಯ ಕಲಾವಿದ ಶ್ರೀ ವೀರೇಶ್ ಮಲ್ಲಿ. ಉಸ್ತುವಾರಿ ಸಚಿವರು ತೆರೆದ ವಾಹನದಲ್ಲಿ ವಿವಿಧ ತುಕಡಿಗಳ ವೀಕ್ಷಣೆಗೆ ನೂತನವಾಗಿ ನಮ್ಮ ಜಿಲ್ಲೆಗೆ ಕೊಡಮಾಡಿರ್ತಕ್ಕಂಥ ನೂತನ ವಾಹನದಲ್ಲಿ ಪ್ರವೀಣ್ ನಿಗಡೆಯವರು ನಿಲ್ಲಿದ್ದಾರೆ. 6,000 ಎಕರೆಯ ಪ್ರದೇಶವನ್ನ ಕೈಗಾರಿಕಾ ಕಾರಿಡಾರ್ ಸ್ಥಾಪನೆ, ಕೈಗಾರಿಕಾ ಸ್ಥಾಪನೆಗೆ ಇವರ ವೀಕ್ಷಣೆ. ವೇದಿಕೆಯಲ್ಲಿ ಸಮಾರಂಭದ ಅಧ್ಯಕ್ಷರು, ಮಾನ್ಯ ಶಾಸಕರು, ವಿಧಾನಸಭೆ ವಿಜಯಪುರ ನಗರ ಮತಕ್ಷೇತ್ರ, ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರು, ಹಾಗೆಯೇ ಮಾನ್ಯ ಸಂಸದರು, ಲೋಕಸಭೆ ವಿಜಯಪುರ ಮತಕ್ಷೇತ್ರ ರಮೇಶ್ ಜಿಗಜಿಣಗಿ ಸಾಹೇಬರವರು, ಶ್ರೀ 22 ತಂಡಗಳು ಪೊಲೀಸ್ ವಾದ್ಯವೃಂದ ತಂಡಗಳ ವೀಕ್ಷಣೆ ಡಾಕ್ಟರ್ MB Patil.